మొదలు పెట్టగానే ఎవరు గమ్యం చేరుకోలేరు. మన పైన మనకు నమ్మకం ఉండాలి. ఈరోజు పాఠం ఏంటో తెలుసా? లక్ష్యం పెట్టుకొని కంట్రోల్లో ఉండి అప్పుడు గాల్లోకి ఎగరాలి.
ಹಲೋ, ನಮಸ್ತೆ. ನನ್ನ ಒಂದು ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ವಿಡಿಯೋ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಕೆಲವೊಂದು ವೀಡಿಯೋಸ್ ಹಾಕಿರ್ತೀನಿ, ನೋಡ್ಕೊಂಬನ್ನಿ.
चुप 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 बैठो। क्या बताइए, इतनी देर से पूछ रहे हैं, आप बोलोगे, आप बोलोगे।
ನಿಮ್ಗಾಗಲೇ ಗೊತ್ತಾಗಿರುತ್ತೆ, ಒಂದು ವಾರದಿಂದ ಇಂಡಿಗೋ ಫ್ಲೈಟ್ಸ್ ಅನ್ನೋದು ಸುದ್ದಿ ತುಂಬ ಕಡೆ ಹರಡ್ತಾ ಇದೆ. ಏನಿದ್ರ ವಿಷಯ, ಯಾಕೆ ಈಗ ಸುದ್ದಿಲಿ ಬಂತು, ಇದ್ರ ಏನು ಸಮಸ್ಯೆ ಏನು ಅನ್ನೋದನ್ನು ನಾವು ನೋಡ್ತಾ ಹೋಗೋದಾ. ಭಾರತದ ಅತಿ ಹೆಚ್ಚು ವಿಶ್ವಾಸಾರ್ಹ ಮತ್ತು ಅತಿ ಹೆಚ್ಚು ಜನ ಪ್ರಯಾಣಿಸ್ತಕ್ಕಂಥ ಒಂದು ಏರ್ಲೈನ್ ಅಂದರೆ ಅದು ಇಂಡಿಗೋ ಏರ್ಲೈನ್ಸು. ಈ ನಮ್ಮ ಭಾರತ ದೇಶದಲ್ಲಿ ದೇಶದ ಅರವತ್ತು ಪರ್ಸೆಂಟು ಇಂಡಿಗೋ ವಿಮಾನಗಳನ್ನು ನಡೆಸ್ತಕ್ಕಂಥ ಒಂದು ಇಂಡಿಗೋ ಏರ್ಲೈನ್ಸು ಕಳೆದ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಕೆಲವೊಂದು ವಾರದಿಂದ ತುಂಬ ಇಳಿಕೆ ಕಂಡಿದೆ. ಸಾವಿರಾರು ವಿಮಾನ ಹಾರಾಡ್ತಕ್ಕಂಥ ವಿಮಾನಗಳು ರದ್ದುಗೊಂಡಿದೆ. ಕಾರಣ ಏನಂತ ನೋಡೋದಾದ್ರೆ ನಾವು ಇದೇ ಎರಡು ಸಾವಿರದ ಇಪ್ಪತ್ತೈದು ಮತ್ತು ನವೆಂಬರ್ ಒಂದರಿಂದ ಭಾರತ ಸರ್ಕಾರ ಎಫ್ ಡಿ ಟಿ ಎಲ್ನ ಕೆಲವೊಂದು ನಿಯಮಗಳನ್ನು ಜಾರಿಗೆ ತಂದಿದೆ. ಏನಪ್ಪ ಅಂದರೆ, ಈ ಪೈಲಟ್ಗಳು ಹೆಚ್ಚು ರಾತ್ರಿ ಪ್ರಯಾಣ ಮಾಡೋದನ್ನು ಅವರು ನಿಲ್ಲಿಸಿದ್ರು. ವಾರಕ್ಕೆ ಎರಡು ದಿನ ಮಾತ್ರ ರಾತ್ರಿ ಪ್ರಯಾಣ ಮಾಡೋದನ್ನು ಒಂದು ಭಾರತ ಸರ್ಕಾರ ಜಾರಿಗೆ ತಂದಿದೆ. ಪೈಲಟ್ಗಳಿಗೆ ಎಷ್ಟು ರೆಸ್ಟ್ ಟೈಮ್ನ ಕೊಟ್ಟಿತ್ತು ಮತ್ತು ವಿಮಾನ ಹಾರಾಟದ ಶಿಫ್ಟ್ಗಳಲ್ಲಿ ಬದಲಾವಣೆ ಮಾಡಲಾಗಿತ್ತು. ಯಾರು ಈ ಒಂದು ಪೈಲಟ್ಗಳನ್ನ ಓಡಿಸ್ತಾ ಇದ್ರು ಅವ್ರಿಗೆ ಹೆಚ್ಚು ರೆಸ್ಟ್ ಟೈಮನ್ನು ಕೊಡ್ತಾಯಿದ್ರು. ಆಮೇಲೆ ರಾತ್ರಿ ಹಾರಾಟಗಳಿಗೆ ಕಠಿಣ ನಿಯಮಗಳನ್ನು ತಂದಿತ್ತು ನಮ್ಮ ಭಾರತ ಸರ್ಕಾರ ಮತ್ತು ಶಿಫ್ಟ್ಗಳಲ್ಲಿ ತುಂಬ ಬದಲಾವಣೆಯನ್ನು ತಂದಿತ್ತು. ಈ ಎಲ್ಲ ರೂಲ್ಸ್ಗಳಿಗೆ, ಈ ಎಲ್ಲ ಸರ್ಕಾರದ ಒಂದು ರೂಲ್ಸ್ಗಳಿಗೆ ಎಲ್ಲ ಏರ್ಲೈನ್ಸ್ಗಳು ಅಡ್ಜಸ್ಟ್ ಅಂದರೆ ಅವಕ್ಕೆ ಬೇಕಾದಂಥ ಒಂದು ಕಾರ್ಯವನ್ನು ಮಾಡ್ಕೊಂಡಿದ್ವು. ಆದರೆ ಈ ಇಂಡಿಗೋನ ಏರ್ಲೈನ್ಸು ಅದಕ್ಕೆ ಅಡ್ಜಸ್ಟ್ ಆಗಲಿಲ್ಲ, ಅದನ್ನು ಕನ್ಸಿಡರ್ ಮಾಡಿರಲಿಲ್ಲ. ಅವರು ಅತಿ ಹೆಚ್ಚಾಗಿ ಒಂದು ಪೈಲಟ್ಗಳನ್ನ ಮತ್ತು ಏರ್ ಹೋಸ್ಟೆಸ್ಗಳನ್ನ ಹೈರಿಂಗ್ ಮಾಡ್ಕೊಂಡಿರಲಿಲ್ಲ. ಈ ಒಂದು ಪ್ರಾಬ್ಲಮ್ಗೆ ಅದೋ ಒಂದು ದೊಡ್ಡ ಕಾರಣ ಅಂತ ನಾವಿಲ್ಲಿ ಹೇಳ್ಬೋದು. ಈ ಒಂದು ಸಮಸ್ಯೆ ಹೆಂಗೆ ಈ ಒಂದು ಇಂಡಿಗೋ ಕಾಡಿತಪ್ಪ ಅಂದರೆ, ಒಂದು ಕೆಲವೊಂದು ಟೈಮ್ ಬಾಂಬ್ ಥರ ಇತ್ತು ಇದು. ಈ ಒಂದು ಟೈಮ್ ಬಾಂಬ್ ಅನ್ನೋಂಥದ್ದು ಈಗ ತಾನೇ ಬ್ಲಾಸ್ಟ್ ಆಗಿದೆ. ಆ ಬ್ಲಾಸ್ಟ್ ಆದ ಒಂದು ಪರಿಣಾಮ ಒಂದು ವಾರದಿಂದ ಸಾವಿರಾರು ವಿಮಾನಗಳ ಹಾರಾಟ ರದ್ದಾಗಿದೆ. ಈ ಒಂದು ಇಂಡಿಗೋ ಕಂಪ್ನಿಗೆ ಮೂವತ್ತಾರು ಸಾವಿರ ಕೋಟಿ ರು ನಷ್ಟ ಆಗಿದೆ ಕೆಲವೊಂದು ಆರು ದಿನಗಳಲ್ಲಿ. ಈಗ ನಾವು ಯಾವ್ಯಾವಾಗ ಯಾವ ಎಷ್ಟು ವಿಮಾನಗಳು ರದ್ದಾಯ್ತು ಅಂತ ನೋಡೋದಾದ್ರೆ, ಡಿಸೆಂಬರ್ನ ಮೊದಲ ವಾರದಲ್ಲಿ ಸಾವಿರದ ಐದು ನೂರು ವಿಮಾನಗಳ ಹಾರಾಟ ರದ್ದಾಗಿತ್ತು. ಬೆಳಗ್ಗೆ ಪ್ರಯಾಣಕ್ಕೆ ಬಂದವರು ಸಂಜೆ ಆದರೂ ಕೂಡ ಯಾವುದೋ ವಿಮಾನ ಸಿಕ್ಕಿಲ್ಲ. ಆ ಸಂದರ್ಭದಲ್ಲಿ ತುಂಬ ಗದ್ದಲಗಳನ್ನಾಯಿತು, ಕ್ಯೂ ಗದ್ದಲ ಆಕ್ರೋಶ ಎಲ್ಲ ವ್ಯಕ್ತಪಡಿಸಿದ್ರು. ಏನು ಮೊದಲನೇ ದಿನ ವಿಮಾನ ಹಾರಾಟ ರದ್ದಾಗಿತ್ತು, ಅವತ್ತಿನ ದಿನ ಅಂತೂ ಆ ಏರ್ಪೋರ್ಟ್ನ ಸಿಬ್ಬಂದಿಗಳ ಮೇಲೆ ಒಂದು ಆಕ್ರೋಶನ ವ್ಯಕ್ತಪಡಿಸಿದ್ರು. ಕೆಲವೊಂದು ಕಡೆ ನೋಡೋದಾದ್ರೆ ಕಣ್ಣೀರಿನ ಕಥೆಗಳು ತುಂಬ ಇತ್ತು ಅಲ್ಲಿ. ಒಬ್ಬ ಮಹಿಳೆ ತನ್ನ ಪತಿ ತೀರ್ಕೊಂಡಿದ್ದು ಈ ಶ್ರೀಲಂಕಾದಲ್ಲಿ, ಅವರು ಟಿಕೆಟ್ ಬುಕ್ ಮಾಡಿದ್ರು ಏಳು ಗಂಟೆಗೆ. ಆದರೆ ಏರ್ಪೋರ್ಟ್ಗೆ ಹೋಗಿ ಅಲ್ಲಿ ಈ ಒಂದು ಸಮಸ್ಯೆ ಆಗಿರೋದ್ರಿಂದ ಯಾವುದೇ ಏರ್ಪೋ ವಿಮಾನಗಳ ಹಾರಾಟ ಆಗದಿರೋ ಕಾರಣ ಅವರು ಅಲ್ಲಿ ಅವರ ಒಂದು ನೋವನ್ನು ಒಂದು ಮೀಡಿಯಾ ಮುಂದೆ ಹೇಳ್ಕೊತಾರೆ.
ಈ ಒಂದು ಪ್ರಾಬ್ಲಮ್ ಆದ ತಕ್ಷಣ ಇಂಡಿಗೋ ಮೇಲೆ ಯಾವ ರೀತಿ ಪರಿಣಾಮ ಏನು ಬೀರ್ತು ಅನ್ನೋದನ್ನ ನಾವಿಲ್ಲಿ ನೋಡೋದಾದ್ರೆ, ಈ ಒಂದು ಸಮಸ್ಯೆ ಆದಾಗ ಇದು ಒಂದು ಇಂಡಿಗೋ ಕಂಪ್ನಿಯ ಸಮಸ್ಯೆ ಒಂದು ಅಂತ ನಾವು ಹೇಳೋದಾಗೋದಿಲ್ಲ. ಯಾಕಂದ್ರೆ ಇದು ಇಂಡಿಗೋ ಒಂದು AIRLINES ಅನ್ನೋದು ಭಾರತದ ಒಂದು ಹೃದಯ ಇದ್ದ ಹಾಗೆ. ಸಿಕ್ಸ್ಟಿ ಪರ್ಸೆಂಟ್ ಜನ ಈ ಒಂದು ಇಂಡಿಗೋ ಕಂ ಒಂದು ಏರ್ಲೈನ್ನ ಬಳಸ್ತಾರೆ. ಕಾರಣ ಇಷ್ಟೇ, ಇದು ತುಂಬಾ ಚೀಪ್. ಅಂದ್ರೆ ಬೇರೆ ವಿಮಾನ ಒಂದು ಹೋಲ್ಸ್ ಏರ್ಲೈನ್ಸ್ಗಳಿಗೆ ಹೋಲಿಸ್ಕೊಂಡ್ರೆ ಈ ಇಂಡಿಗೋ ವಿಮಾನದಲ್ಲಿ ಕಡಿಮೆ ದರದಲ್ಲಿ ಪ್ರಯಾಣಿಸಬಹುದು. ಸಾಮಾನ್ಯ ಜನಕ್ಕೆ ಪ್ರಾಬ್ಲಮ್ ಆಗಿದೆ ಅನ್ನೋದಕ್ಕಿಂತ ಇಲ್ಲಿ ತುಂಬ ಬಿಸ್ನೆಸ್ ಪೀಪಲ್ಸ್ಗಳಿಗೆ ತುಂಬ ಕಾರಣ ಒಂದು ಒತ್ತಡ ಅಂದರೆ ಹೊಡೆತ ಬಿದ್ದಿದೆ. ಅಂದರೆ ಲಾಜಿಸ್ಟಿಕ್ ಚೈನ್ ಮ್ಯಾನೇಜ್ಮೆಂಟ್ ಅಂತ ಒಂದು ಬಿಸ್ನೆಸ್ಗಳಿಗೆ ಅಥವಾ ಈಗ ಒಂದು ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಗೆ ರಾ ಮೆಟೀರಿಯಲ್ ಟ್ರಾನ್ಸ್ಪೋರ್ಟೇಷನ್ ಬರ್ತಾ ಇರುತ್ತೆ ಕೆಲವೊಂದು ಬೇರೆ ಬೇರೆ ದೇಶಗಳಿಂದ. ಈಗ ಜರ್ಮನಿ ಟೊಯೋಟಾ ಕಂಪ್ನಿಗಳು, ಕಿಯಾ ಕಂಪ್ನಿಗಳು, ಈ ಥರ ಒಂದು ಕಂಪ್ನಿಗಳಿಗೆ ಅಂದರೆ ಹಾರಾಟ ನಿಂತಾಗ ಅವರ ಒಂದು ಶಿಫ್ಟ್ಗಳು, ಅವರ ಒಂದು ಮೆಟೀರಿಯಲ್ ಇರ್ತಕ್ಕಂಥ ಮೆಟೀರಿಯಲ್ಸು ಅಲ್ಲೇ ಸೊರಗುತ್ತೆ. ಇಲ್ಲಿ ಮ್ಯಾನುಫ್ಯಾಕ್ಚರಿಂಗು ಆಗಕ್ಕೆ ಸಾಧ್ಯ ಆಗಲ್ಲ. ಇದು ಬಿಸ್ನೆಸ್ಗೂ ಕೂಡ ಮತ್ತು ಇಂಡಿಯನ್ ಎಕಾನಮಿಗೂ ಕೂಡ ತುಂಬ ಹೊಡೆತ ಉಂಟಾಗಿದೆ. ಐದು ಮೇಜರ್ ಪ್ರಾಬ್ಲಮನ್ನು ನಾವು ಮತ್ತೆ ಇಲ್ಲಿ ನೋಡೋದಾದ್ರೆ, ಫಸ್ಟ್ ಒಂದು ಲೀನ್ ಸ್ಟಾಫಿಂಗ್ ಮಾಡಲ್. ಅಂದರೆ ಇಲ್ಲಿ ಕಡಿಮೆ ಸಿಬ್ಬಂದಿಗಳನ್ನು ಬಯ ಬಳಸಿಕೊಂಡು ಅತಿಯಾದ ಹಾರಾಟವನ್ನು ನಡೆಸ್ತಿದ್ರು. ಈ ಒಂದು ಗೋರ್ಮೆಂಟ್ ರೂಲ್ ಅನ್ನೋದು ಏನು ಬಂತು, ಆಗ ಈ ಒಂದು ಏನಿತ್ತು ಇವರ ಒಂದು ಕಡಿಮೆ ಸಿಬ್ಬಂದಿಯಿಂದ ಹೆಚ್ಚು ಹಾರಾಟ ನಡೆಸ್ತಿದ್ರು, ಇದು ಸಂಪೂರ್ಣವಾಗಿ ಮುರಿದೋಯ್ತು. ಅಂದರೆ ಇವರಿಗೆ ಆಗಲಿಲ್ಲ. ಆ ಸಂದರ್ಭದಲ್ಲಿ ಎಲ್ಲ ಒಂದು ವಿಮಾನ ಹಾರಾಟ ರದ್ದಾಗ್ತಾ ಬಂತು. ಇಂಡಿಗೋ ಅನ್ನೋ AIRLINES ಇದೆ, ಇದು ನಿನ್ನೆ ಮೊನ್ನೆ ಬಂದಂಥ ಒಂದು AIRLINES ಅಲ್ಲ, ಒಂದು ಕಂಪ್ನಿ ಅಲ್ಲ. ಇದು ಕೆಲವು ಕಳೆದ ಹನ್ನೆರಡು ಹದಿಮೂರು ವರ್ಷಗಳಿಂದ ಈ ಒಂದು ಏರ್ಲೈನ್ ನಮ್ಮ ಭಾರತ ದೇಶಕ್ಕೆ ಸೇವೆಯನ್ನ ಮಾಡ್ತಕ್ಕಂಥ ಮಾಡ್ತಾ ಬಂದಿದೆ. ಆದರೂ ಕೂಡ ಒಂದು ಭಾರತ ದೇಶದ ಒಂದು ಗೋರ್ಮೆಂಟ್ ಒಂದು ರೂಲ್ಸ್ ಏನು ಮಾಡಿರುತ್ತೋ ಅದನ್ನ ಅವರು ಅಡಾಪ್ಟ್ ಮಾಡ್ಕೊಂಡು ಅದ್ರ ರೂಲ್ಸ್ಗಳನ್ನ ಬಳಸ್ಕೊಂಡು ಒಂದು ಬಿಸ್ನೆಸ್ ನಡೆಸಬೇಕು. ಮೂರನೇ ಕಾರಣ ಏನಂತ ನೋಡಿದ್ರೆ ಪೂರ್ ಶೆಡ್ಯೂಲಿಂಗ್ ಸಾಫ್ಟ್ವೇರ್ ಮತ್ತು ಮ್ಯಾನ್ಯಲ್ ಎರರ್ಸ್ ಅಂತ. ಅಂದರೆ ಇಲ್ಲಿ ಪೈಲಟ್ಗಳು ಇದ್ರೂ ಕೂಡ ಅವರ ಒಂದು ಆ ಸಮಯಕ್ಕೆ ಅವರ ಅವೈಲಬಿಲಿಟಿ ಇರಲಿಲ್ಲ. ವಿಮಾನ ಇದ್ರೂ ಕೂಡ ಅಲ್ಲಿ ಪೈಲಟ್ಗಳು ಇರಲಿಲ್ಲ. ಇಷ್ಟೊಂದು ದೊಡ್ಡ ಏರ್ಲೈನ್ ಆದರೂ ಕೂಡ ಕ್ರೂಸ್ಗೆ ಬ್ಯಾಕಪ್ ತಂಡನೇ ಇರಲಿಲ್ಲ ಇಲ್ಲಿ. ಇಲ್ಲಿ ನಾವು ಫಿಫ್ತ್ ರೀಸನ್ ನೋಡೋದಾದ್ರೆ ಪೂರ್ ಕ್ರೈಸಿಸ್ ಮ್ಯಾನೇಜ್ಮೆಂಟ್ ಅಂತ. ಅಂದರೆ ಕ್ಯಾನ್ಸಲೇಷನ್ ಆಗುತ್ತೆ, ಅವಾಗ ಅವರು ಪ್ರಯಾಣಿಕರಿಗೆ ತುಂಬ ತಡವಾಗಿ ತಿಳಿಸ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇದೆಲ್ಲ ವೈರಲ್ ಆಗ್ತಾ ಬಂತು. ಅಲ್ಲಿಂದ ಏನು ವಿಡಿಯೋ ಮಾಡಿದ್ರನ್ನೆಲ್ಲ ಪೋಸ್ಟ್ ಮಾಡಿದಾಗ ಆಗ ಈ ಇಂಡಿಗೋ ಏರ್ಲೈನ್ಸ್ನ ಒಂದು ಅಲ್ಲಿ ಯಾರು ಕೆಲಸ ಮಾಡ್ತಿದ್ರು ಅವ್ರು ಅವಾಗ ವಿವರಣೆ ನೀಡ್ತಾರೆ ಯಾಕೆ ಈ ಒಂದು ಪ್ರಾಬ್ಲಮ್ ಆಯಿತು ಅನ್ನೋದನ್ನು. As a M B A student ನಾನು ಇಲ್ಲಿ ನೋಡೋದಾದ್ರೆ ಈ ಒಂದು ಏನಾಯಿತು ಇಂಡಿಗೋ ಏರ್ಲೈನ್ಸ್ನ ಒಂದು ದೊಡ್ಡ ಪ್ರಾಬ್ಲಮ್ಮು, ಇದನ್ನು ತಡೆಯೋಕೆ ಆಗ್ತಾ ಇತ್ತಾ, ಒಂದು ಇದು ಆಗದೆ ಇರೋ ಥರ ನೋಡ್ಕೋಬೋದಾಗಿತ್ತಾ ಅಂತ ಇಲ್ಲಿ ನೋಡೋದಾದ್ರೆ ಹೌದು, ಇದನ್ನು ತಡಿಬೋದಾಗಿತ್ತು. ಹೇಗೆ ಅಂತ ನಾವು ನೋಡೋದಾದ್ರೆ ಇಲ್ಲಿ ಆ ಒಂದು ಸರ್ಕಾರ ಏನು ಹೇಳುತ್ತೋ ಆ ರೂಲ್ಸ್ಗಳ ತಕ್ಕಂತೆ ಇವರು ಹೊಸ ಹೊಸ ಒಂದು ಕ್ರೂಸ್ಗಳ ಮತ್ತು ಪೈಲಟ್ಗಳ ಹೈರಿಂಗ್ ಮಾಡಬೇಕಾಗಿತ್ತು ಕರೆಕ್ಟಾಗಿ ಮೂರ್ನಾಲ್ಕು ತಿಂಗಳ ಹಿಂದೆನೆ. ಈಗ ಬೇರೆ ಬೇರೆ ಏರ್ಲೈನ್ಸ್ಗಳು ಮಾಡಿದರು, ಏರ್ ಇಂಡಿಯಾ, ಏಷ್ಯನ್ ಏರ್ಸು ಅವರೆಲ್ಲ ಈ ಒಂದು ರೂಲ್ಸ್ನ ಫಾಲೋ ಮಾಡಿದರು. ಅಂದರೆ ಮೂರ್ನಾಲ್ಕು ತಿಂಗಳ ಹಿಂದೆನೇ ಹೊಸ ಹೊಸ ಒಂದು ಪೈಲಟ್ಸ್ಗಳನ್ನ, ಏರ್ ಹೋಸ್ಟರ್ಸ್ನ ಅವ್ರು ಹೈರಿಂಗ್ ಮಾಡಿದರು. ಮತ್ತು ಇಲ್ಲಿ ರೋಸ್ಟರ್ ಸಾಫ್ಟ್ವೇರ್ ಅನ್ನೋದು ಏನಿತ್ತು ಅದನ್ನು ಅವರು ಆಗಲೇ ಅಪ್ಡೇಟನ್ನು ಮಾಡಬೇಕಾಗಿತ್ತು. ಇನ್ನೊಂದು ಪಾಯಿಂಟ್ ಇಲ್ಲಿ ನಾವು ಏನಂತ ಹೇಳ್ಬೋದು ಅಂದರೆ, ಹಾರಾಟ ಏನು ಈಗ ಒಂದು ಸಾವಿರ ಸಾವಿರ ಒಂದು ವಿಮಾನಗಳನ್ನು ರದ್ದುಪಡಿಸಲಾಯಿತು. ಇದನ್ನು ಮಾಡೋದಕ್ಕಿಂತ ಆಗ್ಲೇ ಒಂದು ತಿಂಗಳಿಂದನೇ ಹಾರಾಟನ ಕಮ್ಮಿ ಮಾಡಿ ಒಂದು ಬಫರನ್ನು ನೀಡ್ಬೋದಾಗಿತ್ತು. ಪ್ರಯಾಣಿಕರಿಗೆ ಒಂದು ಸ್ಪಷ್ಟ ಮಾಹಿತಿಯನ್ನು ನೀಡಬೇಕಾಗಿತ್ತು, ಯಾಕೆ ಈ ಒಂದು ವಿಮಾನವನ್ನು ರದ್ದಾದ ಕಾರಣ ಅಂತ ಕರೆಕ್ಟಾಗಿ ನೀಟಾಗಿ ಹೇಳ್ಬೇಕಾಗಿತ್ತು. ಮತ್ತು ಇವರು ಇನ್ನೊಂದು ಏನಂದರೆ, ತುಂಬ ವರ್ಷಗಳಿಂದ ಈ ಒಂದು ಏರ್ಲೈನಲ್ಲಿ ನಮ್ಮ ಭಾರತ ದೇಶದಲ್ಲಿ ನಡ್ಸ್ಕೊಂಡ್ ಬಂದಿರೋ ಕಾರಣ ಏನು ಸಿಕ್ಸ್ಟಿ ಪರ್ಸೆಂಟ್ ಜನ ಭಾರತ ದೇಶದಲ್ಲಿ ಇದನ್ನು ಇಂಡಿಗೋ AIRLINES ಯೂಸ್ ಮಾಡ್ತಾರೆ. ಆ ಒಂದು ಅಡ್ವಾಂಟೇಜ್ನ ಇವರು ತುಂಬ ಓವರ್ ಕಾನ್ಫಿಡೆನ್ಸ್ ಆಗಿ ತಗೋಬೋದಾಗಿತ್ತು. ಕೊನೆಯದಾಗಿ ನಾನು ಈ ಏನಪ್ಪ ಅಂದರೆ, ಈಗ as a M B A student ನಾನು ಇದಕ್ಕೆ ಯಾವುದೇ ದೊಡ್ಡ ಬಿಸ್ನೆಸ್ ಆದರೂ ಕೂಡ ನಾವು ತುಂಬ ಟಾಪ್ ಲೆವೆಲಲ್ಲಿದ್ದೀವಿ, ನಾವು ನಂಬರ್ ಒನ್ ಪೊಸಿಷನಲ್ಲಿದ್ದೀವಿ, ನಮ್ಮನ್ನು ಯಾರು ಏನೂ ಮಾಡೋಕ್ಕಾಗಲ್ಲ ಅಂತ ನಾವಿಲ್ಲಿ ಅನ್ನೋದಕ್ಕಿಂತ ನಾವು ಯಾವುದೇ ರೀತಿಯ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಗೌರ್ಮೆಂಟ್ ಕಡೆಯಿಂದ ಬಂದಾಗ ಅದನ್ನು ಅಡಾಪ್ಟ್ ಮಾಡ್ಕೊಂಡು ಅದನ್ನು ಚೇಂಜ್ ಮಾಡ್ಕೋಬೇಕು. ಇಲ್ಲಾಂದರೆ ಕಸ್ಟಮರ್ಸಿಂದ ಒಂದು ಕಂಪ್ನಿ ಬೆಳೆದಿರುತ್ತೆ ಅಂದರೆ ಕಸ್ಟಮರ್ಸಿಂದಾನೇ, ಕಸ್ಟಮರ್ಗಿಂದ ಅಥವಾ ಅವ್ರಿಗೆ ನಾವು ಕೊಡ್ತಕ್ಕಂಥ ಒಂದು ಲೋ ಲೆವೆಲ್ ಟ್ರೀಟ್ಮೆಂಟಿಂದ ಮಾತ್ರ ಒಂದು ಬಿಸ್ನೆಸ್ಸು, ಟಾಪ್ ಲೆವೆಲ್ ಬಿಸ್ನೆಸ್ಸು ಒಂದು ಕೆಳಗೆ ಬೀಳೋಕ್ಕೆ ಸಾಧ್ಯ. ಈ ಇಂಡಿಗೋ AIRLINES ಈ ಒಂದು ಪ್ರಾಬ್ಲಮಿಂದ ಮತ್ತೆ ವಾಪಸ್ಸು ನಂಬರ್ ಒನ್ ಪೊಸಿಷನ್ಗೆ ಬರುತ್ತಾನ ಅಂತ ನೋಡೋದಾದರೆ ಇಲ್ಲಿ ಖಂಡಿತವಾಗಿ ಹೇಳ್ಬೋದು ಆರಾಮಾಗಿ ಮತ್ತೆ ನಂಬರ್ ಒನ್ ಪೊಸಿಷನ್ಗೆ ಬರುತ್ತೆ ಅಂತ. ಏನಪ್ಪ ಪ್ಲ್ಯಾನಿಂಗು ಕರೆಕ್ಟಾಗಿ ಮಾಡಬೇಕು, ಮತ್ತು ಹ್ಯೂಮನ್ ರಿಸೋರ್ಸ್ ಅನ್ನೋ ಒಂದು ಡಿಪಾರ್ಟ್ಮೆಂಟ್ ಏನಿರುತ್ತೆ ಅದು ಹೊಸ ಹೊಸಬ್ರನ್ನ ಹೈ ಹೈರಿಂಗ್ ಮಾಡ್ಕೋಬೇಕು. ಮತ್ತು ಏನಿದು ಪ್ರಾಬ್ಲಮ್ ಇಶ್ಯೂ ಇತ್ತು ಇದಕ್ಕೆ ಕಂಪನ್ಸೇಷನ್ ಆಗಿ ಕಸ್ಟಮರ್ಸ್ಗೆ ಒಂದು ಮೊತ್ತವನ್ನು ಅವರು ವಾಪಸ್ ನೀಡ್ತಾರೆ. ಏನಪ್ಪ ಅಂದರೆ ಇನ್ನೊಂದು ಇಲ್ಲಿ ನಮ್ಮ ಭಾರತ ದೇಶ ಒಂದು ಇಂಡಿಗೋ ಮೇಲೇ ತುಂಬ ಅವಲಂಬನೆ ಆಗಿದೆ. ಇದು ಒಂದು ಅವಲಂಬನೆ ಅನ್ನೋದು ಬರೀ ಒಂದ್ರ ಮೇಲೆ ನಿಂತ್ಕೋಬಾರ್ದು, ಕಾಂಪಿಟೇಷನ್ ಇರಬೇಕು ಯಾವುದೋ ಒಂದು ಬಿಸ್ನೆಸ್ ಅಂದರೆ. ಇದಿಲ್ಲ ಇನ್ನು ಇದು ಟಾಪ್ ಕಂಪ್ನೀಸು ಆಪ್ಷನ್ ಇರಬೇಕು. ಏನು ಈಗ ನಾವು ಅದ್ರ ಮೇಲೆ ಡಿಪೆಂಡ್ ಆಗಿದ್ವಿ, ಅದರಿಂದ ಆ ಕಾರಣದಿಂದ ಇಲ್ಲಿ ಸಾವಿರಾರು ವಿಮಾನಗಳು ರದ್ದಾಯಿತು. ಇಂಡಿಗೋ ಕಂಪ್ನಿಗೆ ಮೂವತ್ತಾರು ಸಾವಿರ ಕೋಟಿ ಏನು ನಷ್ಟ ಆಯಿತು. ಅದಕ್ಕೆ ಬ್ಯಾಕಪ್ ಅನ್ನೋದಿರಬೇಕು ಯಾವುದೇ ಬಿಸ್ನೆಸ್ ಆದರೂ ಕೂಡ. ಕೊನೆಯದಾಗಿ ಏನಪ್ಪ ಹೇಳ್ಬೋದು ಅಂದರೆ, ನಾವು ಇಲ್ಲಿ ವಿಶ್ವಾಸ ಕೊಡೋದು ಸುಲಭ, ಅದನ್ನು ಕಾಪಾಡ್ಕೊಂಡು ಹೋಗೋದು ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಈ ಒಂದು ಪ್ರಾಬ್ಲಮಿಂದ ಯಾರ್ಯಾರು ಕಸ್ಟಮರ್ಸು ಅಂದರೆ ಯಾರು ಟಿಕೆಟ್ ಬುಕ್ ಮಾಡಿ ಅವ್ರಿಗೆ ಈ ಒಂದು ಫ್ಲೈಟ್ ಸಿಕ್ಕಿಲ್ಲ, ಇಲ್ಲಿವರೆಗೂ ಕೂಡ ಯಾರ್ಯಾರು ಇದರಲ್ಲಿ ಸಿಗಾಕೊಂಡಿದ್ರು ಅವ್ರಿಗೆಲ್ಲ ಇಂಡಿಗೋ ಕಂಪ್ನಿ ಐದು ನೂರ ಅರವತ್ತೊಂಬತ್ತು ಕೋಟಿ ರು ಒಂದು ನಷ್ಟ ಪರಿಹಾರವನ್ನು ನೀಡಿದೆ. ಇದು ಸಾಲಲ್ಲ, ಒಂದು ವಿಶ್ವಾಸವನ್ನು ಕಳ್ಕೊಂಡ್ಮೇಲೆ ನಾವು ಎಷ್ಟು ಕೋಟಿ ಕೊಟ್ಟರು ಅದು ಮತ್ತೆ ವಾಪಸ್ ಬರಲ್ಲ. ಇದರಿಂದ ಎಲ್ಲ ಬಿಸ್ ಎಲ್ಲ ಒಬ್ಬ ಮನುಷ್ಯನಾಗೂ ಕಲಿಬೋದು ಮತ್ತು ಒಂದು ಬಿಸ್ನೆಸ್ ಆಗು ಕಲಿಬೋದು. ವಿಶ್ವಾಸ ಕೊಡೋದು ಸುಲಭ, ಅದನ್ನು ನಾವು ಕಾಪಾಡ್ಕೊಂಡು ಹೋಗೋದು ತುಂಬ ಕಷ್ಟ. ಇಲ್ಲಿವರೆಗೂ ಈ ಒಂದು ವಿಡಿಯೋನ ನೋಡಿರ್ತಕ್ಕಂಥೆಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೆ ನನ್ನ ಒಂದು ನಮನ, ತುಂಬ ಧನ್ಯವಾದಗಳು. ಹೀಗೆ ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.